ಸ್ಟಾರ್ಟ್ ಮಾಡ್ಬಿಟ್ಟೇನು.
ತಿಂಗಳ ನಂತರ ಚುಚ್ಕತವಳೆ. ರೈಟಾ ಲೆಫ್ಟಾ?
ಗೊತ್ತಿಲ್ಲ.
ನಿನಗೆ ಚುಚ್ಸರೆ?
ನಾವು ಹುಡುಗಿರು ನೋಡಲ್ಲ.
ಇದು ಮೂಗು ಬಲ್ತ್ಬಿಟ್ಟಿದೆ ಜಾಸ್ತಿ.
ಹಾ, ಹಂಗೆ ಹೇಳು, ಬಲ್ತ್ ಬಿಡೈತೆ ಅಂತ.
ಭಯ.
ಅದು ಯಾವ್ದು ಸಾಂಗ್ ಇದೆಯಲ್ಲ ಮೂಗ್ಬಿಟ್ಟು?
ನೀ ಹೇಳ್ಬಿಡು.
ನಂಗೆ ಗೊತ್ತಿಲ್ಲ.
ಹೇಳಿ ಹೇಳ.
ನನ್ನ ಕೆಲಸ ಟ್ರೈ ಮಾಡ್ತಾನೆ. ನೀನು ಹೇಳು.
ಹೇಳಿ ಹೇಳು.
ಮಾಡ್ತಾರೆ.
ಮೂಗು ಬೊಟ್ಟಾಗಿ ಹುಟ್ಟಿದ್ರೇನಾ?
ಮಚಾನಾಗ ಬತ್ತೈತೆ ನಂಗೆ.
ಹೇಳ್ ಚಂದು ಪ್ಲೀಸ್.
ಮಳೋ ಮುಖ ತನ್ನ ನೋಡು, ಹಂಗೆ ಜೂಮ್ ಆಗ್ತಾನ ಅವನು.
ಝೂಮ್ ಹಾಕ್ಬಿಡ ಕಣ.
ಚೂಸ್ಕೊಂಡ್ ಬರ್ಬೋದಾಯ್ತು.
ಮೂಗು ಬೊಟ್ಟಾಗಿ
ಸಾಕು. ಅಯ್ಯೋ, ಆಗ್ಲೇ ಹೇಳು.
ಓಕೆ ಆದ್ಮೇಲೆ ಈಗ ಅನ್ಸರಿಗೆ
ನಂಗೆ ಫುಲ್ ಸ್ವೆಟ್ ಆಗ್ತಾ ಇದೆ, ಬೇಡ ನಂಗೆ.
ಅವ್ರ ಟೈಮ್ ಆಗುತ್ತೆ, ಬೇರೆ ಬೇರೆ ಆರಾಮಾಗಿರು, ಆರಾಮಾಗಿರು.
ಚೆನ್ನಾಗಿ ಕಾಣಿಸಲ್ಲ ಅನ್ಸುತ್ತೆ ಕಣೋ. ಆಲ್ರೆಡಿ ಒಂದ್ಸಲ ಚುಚ್ಚಿ ನೋಡಿಲ್ಲ, ಇಲ್ಲಿ ಮಾರ್ಕ್ ಆಗೈತೆ. ಸ್ಟಾರ್ಟ್ ಮಾಡ್ಬಿಟ್ಟೇನು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತು ನಾನು ಮೂಗು ಚುಚ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಮದುವೆ ಟೈಮಲ್ಲಿ ಚುಚ್ಚಿಸ್ಕೊಂಡಿದ್ದೆ, ಬಟ್ ಸ್ವಲ್ಪ ಗಾಯ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಬಿಟ್ಬಿಟ್ಟೆ. ಅದು ಹಾಗೆ ಮುಚ್ಚೋಗಿತ್ತು, ಇಲ್ಲೊಂದು ಮಾರ್ಕ್ ಬೇರೆ ಇದೆ. ಸೊ ಇವಾಗ ಮತ್ತೆ ತುಂಬ ದಿವಸದಿಂದ ಚಂದು ಚುಚ್ಚಿಸ್ಕೋ ಚೆನ್ನಾಗಿ ಕಾಣಿಸುತ್ತೆ, ಚುಚ್ಚಿಸ್ಕೋ, ಮೂಗು ಚುಚ್ಚಿಸ್ಕೋ, ಮೂಗು ಬೊಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀಯಾ ಅಂತ ತುಂಬ ಸಲ ಹೇಳಿದ್ರು. ಬಟ್ ನಾನು ನೆಕ್ಸ್ಟ್ ಟೈಮ್ ಚುಚ್ಚಿಸ್ಕೋತೀನಿ, ಇವತ್ತು ಶನಿವಾರ ಬೇಡ, ಇವತ್ತು ಏನೋ ಶುಕ್ರವಾರ ಬೇಡ, ಸಂಡೇ ಆಗಲಿ ಇಲ್ಲ ಮಂಡೇ ಬರಲಿ, ಈ ಥರ ಏನೋ ಒಂದು ಹೇಳ್ತಾ ಹೇಳ್ತಾ ಬಂದಿದೆ. ಬಟ್ ಫೈನಲಿ ಇವತ್ತು ನೀನು ಚುಚ್ಚಿಸ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿದ್ದಾರೆ. ಅದಕ್ಕೆ ಇವಾಗ ನಾನು ಚುಚ್ಚಿಸ್ಕೊಳ್ಳೋಕೆ ಹೋಗ್ತಾ ಇದ್ದೀವಿ. ಏನು ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ. ಅಯ್ಯೋ ಇದೇನು ಸಿಕ್ಕಾಕೊಂಡ್ಬಿಡ್ತು. ಅಯ್ಯಯ್ಯೋ. ಹಲೋ, ಏನಾದರೂ ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ನಾನು ತೆಗಿತೀನಿ ಅಷ್ಟೆ.
December, January, February, March, April, May, June, July, August, September, 10 ತಿಂಗಳ ನಂತರ ಚುಚ್ಕತವಳೆ. ಮದುವೆ ಎಂಗೇಜ್ಮೆಂಟ್ ಐತಲ್ಲ, ಅಂದರೆ ಎಂಗೇಜ್ಮೆಂಟ್ 1.5 ವರ್ಷ ಆಯ್ತಾ, ಎಂಗೇಜ್ಮೆಂಟ್ ಟೈಮಲ್ಲಿ ಚುಚ್ಚಿಸ್ಕೊತೀನಿ ಅಂತಂದ್ಲು. ನಾನು ಚುಚ್ಕೊತಾಳೆ ಅಂತ ಅಂದ್ಕೊಂಡೆ. ಮದುವೆ ಟೈಮಲ್ಲಿ ಚುಚ್ಕೊತೀನಿ ಅಂತಂದ್ಲು, ಗ್ಯಾಪ್ ಆಗೋಯ್ತು. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೂ ವೆಯ್ಟ್ ಮಾಡಿದೆ, ಆವಾಗಲೂ ಚುಚ್ಚಿಸ್ಕೊಳ್ಳಿಲ್ಲ. ಮದುವೆ ಟೈಮಲ್ಲಿ ಚುಚ್ಚಿಸ್ಕೊಂಡ್ಲು, ಒಂದು ವಾರ ನಂಗೇನೋ ಚುಚ್ಚಿಸ್ಕೊಂಡ್ಲು. ಬಟ್ ಅದೇನಾಯ್ತು ಅಂದರೆ, ಏನು ಏನು ತೆಗೆದ್ಬಿಟ್ಟ ನೀನಲ್ವಾ? ಏನು ನೀನೇನೋ ಮಾಡಿದೆ ಅನ್ಸುತ್ತೆ, ತೆಗ್ದೇನೋ ಮಾಡಿದೆ ಅನ್ಸುತ್ತೆ ಅದನ್ನು.
ಅಲ್ಲ,
ಹಂಗೆ ಬಿಟ್ಬಿಟ್ರೆ ಒಂದು 3 ದಿನಕ್ಕೆ ಸರಿಯಾಗಿ ಬಿಡ್ತಿತ್ತು ಅದು ಪೇಯ್ನು. ಈಗ ನಾನು ಈ ಕಡೆ ಕಿವಿದು ಹಾಕ್ಸಿಲ್ವ ನಾನು?
ಅದೇ ಅದು ಚುಚ್ಚಿದ್ರೆ ಏನು
ಗನ್ ಶಾಟ್ ಆದರೆ ಅಷ್ಟೊಂದೇನಾಗಲ್ಲ, ಚುಚ್ಚೋದಾದ್ರೆ ನೋವಾಗುತ್ತೆ, ಮಕ್ಕಳು ಚುಚ್ತಾರಲ್ಲ ಅದೆಲ್ಲ.
ಆ್ಯಕ್ಚುಲಿ ಗನ್ ಶಾಟ್ ಆದರೆ ಅದು ಗಾಯ ಥರ ಆಗುತ್ತಂತೆ, ಚುಚ್ಚಿದ್ರೆ ಹಂಗೇನು ಆಗಲ್ಲ. ಈ ಸೀಮೆಎಣ್ಣೆ ಎಲ್ಲ
ಪಾಪುಂಗೆ ಈಗ ಕಿವಿ ಚುಚ್ಚಿದ್ರಲ್ಲ ಈಗ ಹಾಕೊಂಡು ಹಿಂಗೆ ಹಿಂಗೆ ಅದು ಬಂದು ಒಂಥರ ನೋವು ಮಾಡಿ ರಕ್ತ ಎಲ್ಲ ಬಂತು ನನಗಿದು. ನಾನು ಮತ್ತೆ ಪಟಾವಿ ಸರ್ ಇಬ್ಬರದು ಟಕ್ ಟಕ್ ಹಿಂಗೆ ಅನ್ಸೋರು ಹಿಂಗೆ ಗನ್ ಶಾಟ್ ಎರಡೇ ಅಷ್ಟೇ, ಇರುವೆ ಕಚ್ಚಿದಂಗೆ ಆಗುತ್ತೆ ಅಷ್ಟೇ. ಬಟ್ ಒಂದು 2 ದಿನ ಪೇಯ್ನ್ ಇರುತ್ತೆ, ಆಮೇಲೆ ಆಟೋಮೆಟಿಕ್ ಸರಿಯಾಗಿ ಹೋಗ್ತದು.
ನೋವ್ಲಿ
ಬಟ್ ನೀನು ನಿನ್ಗೇನಾಯ್ತು ಅಂತ ನನ್ನ ಪ್ರಕಾರ ನಿಂಗೆ ಚುಚ್ಚಿದ್ದಾಯ್ತು, ಬಟ್ ನೀನು ಹಾಕಿದ ಮೂಗ್ಬಟ್ಟು ದಪ್ಪ ಆಯ್ತು ಅದು ಮದುವೆ ದಿನ.
ಮದ್ವೆ ದಿನ ಹಾಕಿದ್ದು ದಪ್ಪ ಅಲ್ಲ ಅದು, ಜಸ್ಟು ಅದು ಆರ್ಟಿಫಿಷಿಯಲ್ ಹಿಂಗ್.
ತಿರುಗಿ ಈ ಕಡೆ ಹೋಗ್ಬಿಡೈತೆ ಇದು. ಹೊಸ್ದಾಗಿ ಚುತ್ತಂಬಿಡು, ಚೆನ್ನಾಗಿ ಚುತ್ತದೆ. ಬಟ್ ನಿಂಗೆ ಚೆನ್ನಾಗಿ ಕಾಣುತ್ತೆ ಕಣ, ನಿಂಗೆ
ಏನೋ ನೀನೇ ಹೇಳ್ತಾ ಇರೋದು ನಾನು
ಚೆನ್ನಾಗಿ ಕಾಣುತ್ತೆ ಅವಳಿಗೆ. ಹಂಗಾಗಿ ಈಗ ಒಂದು 2 ತಿಂಗಳಿಂದ ಏನು ಹೇಳ್ತಾ ಗೊತ್ತಾ, ಇವತ್ತು ಶನಿವಾರ ಚುಚ್ಬಾರ್ದು, ಇವತ್ತು ಅಮಾವಾಸ್ಯೆ ಬಂದಿದೆ ಚುಚ್ಬಾರ್ದು, ಕಾಗೆ ಆರಿಸ್ತಾನೆ ಇದ್ಲು. ಇವತ್ತು ಲಾಕ್ ಆದ್ಲು, ಇವತ್ತು ಭಾನುವಾರ, ಇವತ್ತು ಯಾವುದು ಅಮಾವಾಸ್ಯೆ ನಾಳೆ ಇರೋದು,
ಅಲ್ಲ, ಇವತ್ತು ಒಂದ್ ದಿವ್ಸ ಏನಾದ್ರೂ ಮಿಸ್ ಆಗಿದ್ರೆ ನಾಳೆ ಅಮಾವಾಸ್ಯೆ ಬಂದಿರೋದು.
ನಾಳೆ ನಾವು ಕಾಗೆ ಆರಿಸ್ಬರೋಳು. ಅದಕ್ಕೆ ಇವತ್ತು ಎಷ್ಟೊತ್ತಾರೆ ಸರಿ ಅಂದ್ಬಿಟ್ಟು ಚುಚ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಸೇಟು ಇದ್ದಾನೆ, ಅವನ ಹತ್ರ ಚುಚ್ಬೇಕು ಇವಾಗ. ಸರಿ ನಡಿ.
ಆಯ್ತು ಬನ್ನಿ ಹೋಗೋಣ, ನೋಡೋಣ. ಅಲ್ಲೇನಾದರೂ ಪ್ಲೀಸ್ ಏನಾದರೂ ನೋವಾದರೆ ಅಕಸ್ಮಾತು ಮತ್ತೆ ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಅನ್ಸಿದ್ರೆ ಜಸ್ಟ್ ಇದು ನೋಡ್ತೀನಿ.
ನಿಂಗೆ ಲೆಫ್ಟ್ಗೆ ರೈಟ್ಗೆ ಯಾವ್ದು ಮೂಗ್ಬಟ್ಟು ಚುಚ್ಚೋದು ಯಾರು ಹೆಣ್ಮಕ್ಳು ಆಲ್ಮೋಸ್ಟು?
ಆಲ್ಮೋಸ್ಟು ಎಲ್ಲ ಲೆಫ್ಟ್ಗೆ,
ಯಾರು ರೈಟ್ ಚುಚ್ಚಲ್ವಾ?
ರೈಟ್ಗೂ ಚುಚ್ಚಿಸ್ಕೋತಾರೆ.
ಚೆನ್ನಾಗಿ ಕಾಣೋದು ಯಾವುದು ನಿಂಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಮೇಡಮ್?
ನಂಗೆ ಗೊತ್ತಿಲ್ಲ.
ರೈಟಾ ಲೆಫ್ಟಾ?
ಗೊತ್ತಿಲ್ಲ, ನಾವು ಹುಡುಗಿರು ನೋಡಲ್ಲ.
ನಿನಗೆ ಚುಚ್ಚರೆ?
ಹುಡ್ಗಿರ್ ನೋಡಲ್ವಂತೆ. ಏ ಗೊತ್ತಿರುತ್ತೆ ಹೇಳ, ಗೊತ್ತಿಲ್ಲ.
ಸರಿ ಆಯಿತು, ನಡಿ ಚುಚ್ಚೋಣ ಇಲ್ಲಿಗೆ.
ಈಗ ಲೆಫ್ಟ್ಗ ರೈಟ್ಗ?
ನಿನಗೆ ಯಾವ್ದು ಸೂಟ್ ಆಗೋದು ನೋಡು. ಆಲ್ಮೋಸ್ಟ್ ಈಗ ಫೋಟೋ ನೋಡಿ, ಈಗ ಫೋಟೋ ನೋಡಿದ್ರೆ ಈಗ ರೈಟಾ ಲೆಫ್ಟಾ? ಲೆಫ್ಟಿಗಿದ್ರೆ ಮೂಗ್ಬಟ್ಟು ಚೆನ್ನಾಗಿ ನಾವು.
ಲೆಫ್ಟ್ಗ?
ಹ್ಞೂ
ಆಯ್ತು ಕಣಪ್ಪ.
ಏನು ಬಲ್ಲೆ, ಯಾವುದೋ ಪಾಕಿಸ್ತಾನ ಬಾರ್ಡ್ರಿಗೆ ಹೋಗಿ ಯುದ್ಧ ಮಾಡೋಳಂಗೆ ಒಂದು ಮೂಗ್ಬಟ್ಟು ಚುಚ್ಕೊಳ್ಳೋಕ್ಕೆ ಏನು ಯೋಚನೆ ಮಾಡ್ತಾವಳೆ.
ಯಾವ್ದು ಸಾಂಗ್ ಇದೆಯಲ್ಲ ಅದು,
ಏನೆಲ್ಲ ಇದು ಮೂಗು ಬಲ್ತ್ಬಿಟ್ಟಿದೆ ಜಾಸ್ತಿ.
ಹಾಂ ಹಂಗೆ ಹೇಳು, ಬಲ್ತ್ ಬಿಡೈತೆ ಅಂತ. ಎಳೆ ಮುಗಲ ಇದು ಬಲ್ತ್ ಬಿಡೈತೆ.
ಆಗಿದ್ರೆ ಏನೂ ಆಗ್ತಿರ್ಲಿಲ್ಲ, ಇದು ಬಲ್ತೋಗಿರೋದ್ರಿಂದ ಇದು ಭಯ.
ಏನಾಗಲ್ಲ.
ಅದು ಯಾವ್ದು ಸಾಂಗ್ ಇದೆಯಲ್ಲ ಮೂಗ್ಬಿಟ್ಟು, ನಂಗೆ ಗೊತ್ತಿಲ್ಲ.
ನೀ ಹೇಳ್ಬಿಡು, ನಮ್ಮ ಕೆಲಸ ಟ್ರೈ ಮಾಡ್ತಾನೆ.
ಹೇಳು ಹೇಳ ಹೇಳು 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 ಹೇಳು.
ನೀನು ಹೇಳು, ಅವನೇ ಹೇಳ್ತಾನೆ, ನಾನು ಹೇಳ, ನಾನು ನಂಗೆ ಬರಲ್ಲ.
ಇಬ್ರು ಪಕ್ಕಾ ಸಿಂಗರ್ಸು, ಇವ್ರಿಬ್ರು ಸರಿಗಮಪಗೆ ಆಡಿಷನ್ಸ್ ಕೊಡ್ತಾ ಇದಾರೆ.
ನಾನು
ಆದಷ್ಟು ಬೇಗ ಬರ್ತಾರೆ. ಎಲ್ಲ ಬಿಗ್ ಬಾಸ್ಗೆ ಹೋಗ್ತಾರೆ chandan Gowda ಅಂತಿದ್ರು, ಇಲ್ಲ ಇಲ್ಲ ಸರಿಗಮಪಾಗ ಬರ್ತಾರೆ ನೋಡಿ ಆದಷ್ಟು ಬೇಗ.
ಅವನಿಗೋ ನಿನಗೋ
ಅಕ್ಕ ನೀವೇ ಆಡ್ಬಿಡಕ್ಕ.
ನೀನು ಹೇಳ,
ಏನ್ ನನಗ್ ನಾನೇ
ನೀನು ಹೇಳು, ನಾನು ಹೇಳ್ತೀನಿ.
ಸುಮ್ಮನೆ
ಹೇಳ್ಕೊಳಂಗಿಲ್ಲ ಕಣೋ.
ನೀನು ಹೇಳ.
ನೀವ್ ಹೇಳಿ, ಇವ್ರು ಕಂಟಿನ್ಯೂ ಮಾಡ್ತಾರೆ.
ಮೂಗು ಬೊಟ್ಟಾಗಿ ಹುಟ್ಟಿದ್ರೇನಾ,
ನಾನಲ್ಲ, ನಾನು
ಹುಟ್ಟಿದ್ರೆ ನಾನು.
ನಂಗೆ ಆಡಕ್ ಬರಲ್ಲ, ಮುಖ ಮುಚ್ಕೊಂಡಿಲ್ಲ, ಮುಖ ಮುಚ್ಕೊಂಡು ಜನ ಆಮೇಲೆ ಉಗಿತಾರೆ ನನಗೆ ಅಷ್ಟೇ.
ಹೇಳು ಹೇಳು. ಹಾ ಹೇಳಾಯ್ತು.
ಆಮೇಲೆ ನೋಡಿ ಹೆಂಗೆ ಆಡ್ಕೊಂಡು ಕೂತವನೆ ಅಂತ ಮನೇಲಿ.
ಅಯ್ಯೋ ನೀನೇ ಆಡ್ಕೊಂಡ್ ಕೂತಿಲ್ಲ, ನಾನು ಆಡಿಸ್ತಾ ಇದೀನಿ, ಹೇಳಾಯ್ತು.
ಅಯ್ಯ ನಂಗೆ ಹೆಂಗೆ ಸಡನ್ ಆಗಿ ಹೇಳ್ಬಾರ್ದು ನಂಗೆ ಹಂಗೆ.
ಫುಲ್ ನಾಚ್ಕೋತಾರೆ. ಹೇಳು.
ನಾನೇ ಅವಳಿಗೆ ಹೇಳಿದ್ದು ಅದನ್ನ ಸಾಂಗ್ ಕಡೆ ಚೆನ್ನಾಗಿರುತ್ತೆ ಅದಕ್ಕೆ ಅಂತ.
ಯಾವುದು?
ನಂಗೆ ನೀನು ನೋಡ್ಬೇಡ ಸುಮ್ಮನೆ, ನಾನು ಹೇಳ್ತೀನಿ.
ಆಯ್ತು
ಅವನು ನನ್ನ ಮಗ, ಅವನು ನಗ್ತಾವ, ನನಗೆ ನಂಗೆ ನಗು ಬರುತ್ತೆ.
ಆಯ್ತು.
ಸರಿ, it's ready, ಹೇಳ. ಬೇಡಪ್ಪ ನಂಗೆ.
ಹೇಳು, ಸೀರಿಯಸ್ ಆಗಿ ಚೆನ್ನಾಗಿ ಹೇಳ್ತೀಯ, ಹೇಳು.
ಏ ಬೇಡ ಬೇಡ ಬಿಡಿ, ಲವ್ ಸ್ಟೋರಿ ಇಂಟರ್ವ್ಯೂ ಅಲ್ಲಿ ಆಡಿಸ್ತೀನಿ ಇದನ್ನೆಲ್ಲ.
ಇಲ್ಲ ಹೇಳು, ಇಲ್ಲ ಇಲ್ಲ ಹೇಳು. ಇದೊಂದು ಸಾಂಗ್ ಈಗಲೇ ಹೇಳ್ಬೇಕು ಕಣೋ, ಮೂಗ್ ಬಟ್ಟದು.
ಆಯ್ತು, ಇದೊಂದು ಅದು ಚುಚ್ಚಿಸ್ಕೊಳ್ತಾ ಇರೋದಕ್ಕಾದ್ರೂ ಹೇಳ್ಬಿಡೋಣ.
ಸಾರಿ ಗಾಮ ಎಲ್ಲ ಬಂತೀಗ. ಮಚ ನಗ ಬರ್ತೈತೆ ನಂಗೆ.
ಹೇಳ್ ಚಂದು ಪ್ಲೀಸ್, ನಂಗೆ ವೆಯ್ಟ್ ಮಾಡ್ತಾ ನಂಗೆ ಶೆಕೆ ಆಗ್ತದೆ.
ಹಂಗೆ ಶೈ ಆಗೋದು ಕಣ ನಂಗೆ.
ಆಯ್ತು ಆಯ್ತು, ನಾನು ಯಾವ ಕಡೆ ಮೂಗು ಬೊಟ್ಟಾಗಿ ಹುಟ್ಟಿದ್ರೆ ನಾನು
ಆಯ್ತು, ಒಂದ್ ಸ್ವಲ್ಪ ನೀವು ಸ್ಟಾರ್ಟ್ ಮಾಡಕ್ಕಾಯ್ತು ಇನ್ನೊಂದ್ಸಲ.
ಒಂದ್ಸಲ ಹೇಳ್ಬಿಡು, ಪೂರ್ತಿ ಹೇಳ್ಬಿಡು ಒಂದ್ಸಲ.
ಏನು ಮೂಗು ಬೊಟ್ಟಾಗಿ ಹುಟ್ಟಿದ್ರೇನ ಇವಳ ಮೂತಿಲೇ ಇರ್ಬೋದಿತ್ತು.
ಓಕೆ, ಈಗ ನಾನು ಹೇಳ್ತೀನಿ, ಯಾರು ಚೆನ್ನಾಗಿ ಹೇಳ್ತಾರೆ ಅಂತ ನೀವು ಕಮೆಂಟ್ ಮಾಡಿ ನೋಡೋಣ.
ಆಯ್ತು
ಗಂಡೈಕ್ಲಾಗ ಇವೆಲ್ಲ ಕೊಡ್ಬಾರ್ದಪ್ಪ ನೀವು ಕಾಂಪಿಟೇಷನ್.
ಆಯ್ತು, ಹೇಳು ಬೇಗ.
ಮಳೋ ಮುಖ ನನ್ನ ನೋಡು, ಹಂಗೆ ಜೂಮ್ ಆಗ್ತಾನ ಅವನು.
ಝೂಮ್ ಹಾಕ್ಬಿಡ ಕಣ. ಹ್ಞೂ ಹೇಳು. ಏನು?
ಕೆಂಚಾಲೋ ಮಚ್ಚಾಲೋ.
ಹಾಂ ಅದೇ ಹೇಳ್ಬಿಡಾಯ್ತು.
ನಂಗೆ ಸ್ಟಾರ್ಟಿಂಗ್ ಬಂದ್ಬಿಡ್ ಒಂದ್ 2 ನಿಮಿಷ ನಗು ಬಂದ್ಬಿಡ್ತಾ, ಆಮೇಲೆ ಸರಿ ಆಯ್ತದೆ.
ಇಬ್ರು ಇಬ್ರು ಒಂಚೂರು ಸ್ಟಾರ್ಟ್ ಮಾಡಿ ಹೇಳು ಹೇಳು.
ಓಕೆನಾ? ಬೇಡ ಬೇಡ, ನಾನು ಹೇಳ್ತೀನಿ.
ಹ್ಞೂ ಹೇಳು.
ಹೇಳ್ತೀನಿ ಬಿಡ, ಆ ಕಡೆ ತಿರುಗಿ ಹೇಳ್ತೀನಿ.
ಸರಿ ಇಲ್ಲಪ್ಪ, ಹೇಳು.
ಇಷ್ಟೊಂದು ಮೂಗ್ ಚುಚ್ಚಿಸ್ಕೊಂಡ್ ಬರ್ಬೋದಾಯ್ತು.
ಹಾಂ
ಮೂಗು ಬೊಟ್ಟಾಗಿ.
ಸಾಕು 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 ಸಾಕು
ಇಲ್ಲ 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 ಇಲ್ಲ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದು ಆ ಲೈನು, ಅದೊಂದು ಲೈನ್ ಹೇಳ್ತೀನಿ ಇರು.
ಅಕ್ಕ. ಅಲ್ಲ, ಆಮೇಲೆ ಸಿಂಗರ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಟ್ರೆ
ಇಲ್ಲ ಹೇಳ್ತೀನಿ, ನಾನು ಹೇಳ್ತೀನಿ.
ಹೇಳು ಹೇಳು.
ಮೂಗು ಬೊಟ್ಟಾಗಿ. ಐ ನಗ್ರ ನಾಡಲ್ಲ ನಾನು. ಹೇಳೋ ಆಡ್ಬೇಡ ಬೇಡ.
ಆಯ್ತಾ? ಏ ನಗ್ಬೇಡ,
ಅಕ್ಕಲ್ಲ ಮೂಗು ಬಟ್ಟಾಗಿ.
ಹೋಗಲ್ಲ
ಮೂಗು ಬೊಟ್ಟಾಗಿ ಇದ್ದಿದ್ರೆ ನಾನು ಇವಳ ಮೂತಿಲೇ ಇರ್ಬೋದಿತ್ತು. ಡಬ್ಬ ಯಾತಕ್ಕೆ ಸೌಂಡು ಮಾಡುತ್ತೆ ಯಾವನಿಗ್ ಗೊತ್ತು.
ಗೊತ್ತು.
ಸಾಕಾ?
ಅಲ್ಲ, ಮೂಗು ಬೊಟ್ಟಾಗಿ
ಇದ್ದಿದ್ರೆ ನಾನು ಇವಳ ಮೂತಿಲೇ ಇರ್ಬೋದಿತ್ತು.
ಹುಟ್ಟಿದ್ರೆ ನಾನು ಅಂದ್ಬಿಟ್ಟೆ ನಾನು.
ಹ್ಞೂ, ಹುಟ್ಟಿದ್ರೆ ನಾನು
ಮೂಗು ಬೊಟ್ಟಾಗಿ ಹುಟ್ಟಿದ್ರೇನಾ?
ಇನ್ನೆರಡು ವಾರ ಆದ್ರೆ ಇರಲ್ಲ ಅವನು.
ಇವಳ ಮೂತಿಲೇ ಇರ್ಬೋದಿತ್ತು.
ಹಾಂ ಓಕೆ ಓಕೆ. ಇವಾಗ ಶಾಪ್ಗೆ ಹೋಗೋಣ.
ಯಾವ್ದು ಬೇಕು ಬೇಗ ನೋಡು.
ಅದೇ ಎಲ್ಲ ಒಂದೇ.
ಓಕೆನಾ? ಎಲ್ಲ ಒಂದೇ ಇರೋದು, ಬೇಕಾದ್ರೆ ನಿಮಗೆ ಯಾವ ಚಾಯ್ಸ್ ಮಾಡ್ತಾರೆ.
ಭಯ ಆಮೇಲೆ ನೋಡ್ತೀನಿ ಬಾ, ನೀನ್ ಬಾ, ಅವ್ರು ಏನೋ ಮಾತಾಡ್ತಾರೆ ಬಾ.
ಹಾಂ, ಈ ಕರೆಕ್ಟ್.
ಮೂಗು ಬಡ್ಸ್ಕೊಂಡ್ ಅಂತ ಒಳಗೆ ಇವತ್ತು.
ಇನ್ನ ಚುಚ್ಚಿಸ್ತಾ ಇಲ್ವಾ?
ಓಹ್, ಡೈಲಿ ನೆಕ್ಸ್ಟ್ ನಾಳೆ ಚುಸ್ಕತ್ತೀನಿ ನಾಳೆ ಚುಸ್ಕತ್ತೀನಿ ಅಂತ 9 ತಿಂಗಳು ಒಂದೊಳೆ
ಒಬ್ಬೊಬ್ರು ಒಬ್ಬೊಬ್ರು.
ವೆರಿ ಗುಡ್ ಅಕ್ಕ. ಮಾರ್ಕ್.
ಮಾರ್ಕ್ ಮಾಡ್ತಾರೆ ಬಿಡ ಒಂಚೂರು ಇಲ್ಲಿ.
ಹ್ಞೂ
ಪ್ರೆಸ್ಸಿಂಗಾ?
ಹಾ, ಅದಕ್ಕೆ ಏನು ಎದುರು ತೊಳಪ್ಪ, ಏನ್ ಹಿಂಗೆ ಹಾಕೊಂಡ್ ಚುಚ್ಚಂಗಿದ್ದೀರ? ಸೈಡ್ ಪರ್ಫೆಕ್ಟ್ ಜಾಗ ಚುಚ್ಚು. ಅಲ್ಲಿಗೆನಾ ಮುಗ್ಬಿಟ್ಟು ನೋಡ್ಕೊಂಬರೋಗಲ್ಲಿ ಯಾವ ಜಾಗ ಅಂತ ಮಿರರಲ್ಲಿ
ಹಾಂ, ನೋಡ್ಕೊಂಬಂದ್ಬಿಡಿ ಅಕ್ಕ. ಮಿರರ್ ನೋಡ್ಕೊಂಬನ್ನಿ ಅಕ್ಕ. ಆ ಚೇಂಜ್ ಮಾಡೋಣ.
ಇಲ್ಲಿಗೆ
ನೋಡ್ದಾರೆಲ್ಲ ನಿನ್ನ ಹತ್ರಕ್ಕೆ ಬರೋಕ್, ಚುಚ್ಚಿಸ್ಕೊಂಡು ಹೋಗಕ್ಕೆ.
ಓಕೆ ಓಕೆ.
ಫುಲ್ ಫೇಮಸ್ ಆಗ್ಬಿಡ್ತಾನೆ ಸೀಟಿಗ.
ಇಲ್ಲ, ವಿಡಿಯೋ ಮಾಡೋರು ಆಲ್ರೆಡಿ ಮಾಡೋರು. ಅಕ್ಕ, ಕರೆಕ್ಟಾಗಿದೆಯಾ?
ಹಾ, ಎಲ್ಲ ತಿರುಗಿ ಹಿಂಗೆ.
ಪಕ್ಕನಾ?
ಹಾ, ಕರೆಕ್ಟ್.
ಕರೆಕ್ಟ್ ಆಗಿದೆಯಾ?
ಬಾರ್ಡರ್ ಕರೆಕ್ಟ್ ಜಾಗ ಕರೆಕ್ಟ್ ಆಗಿದೆಯಾ ಅಕ್ಕ?
ಆಗಿದೆ.
ಇಲ್ಲಿ ಈ ಕಡೆ ಬಂತು ಅಂತ.
ಇಲ್ಲ.
ಇಲ್ಲ ಇಲ್ಲ, ಕರೆಕ್ಟ್ ಐತೆ. ಎಲ್ಲಕ್ಕ ಒಂಚೂರು ನೀವು ತಿರುಗಿ. ಹಾ, ಕರೆಕ್ಟ್ ಆಗಿದೆ ಎಲ್ಲರದು ಅದೇ ಜಾಗನೇ.
ಪಕ್ಕ ಫಿಕ್ಸ್ ಇದೆ.
ತುಂಬಾ ನಿಧಾನಕ್ಕೆ.
ನಿಧಾನಕ್ಕೆ.
ಮೂಗ್ ಒಳಗಡೆ ಹಾಕ್ಬಿಟ್ಟು ಪಟ್ಕನ ಸರ್ ಅಷ್ಟೇ ಅಂತಾಳೆ.
ಓಕೆ ಓಕೆ.
ಗನ್ನಲ್ಲಿ ಮಾಡೋದು ನಿಮ್ಗಳಿಗೆಲ್ಲ ಹಿಂಗ್ ಚುಚ್ಚಿರ್ತಾರ?
ಗನ್ ಗನ್
ಹಾ,
ಅಯ್ಯೋ ಆಗ್ಲೇ ಅಳು.
ಏ ಅಳೋ ಅಂತದ್ ಏನಾಗಲ್ಲ ಸುಮ್ನಿರೆ.
ಅಕ್ಕ. ಅಯ್ಯೋ ಅಕ್ಕ.
ಹಾ, ಆ ತರ ಆಗಿರೋ ನಿನಗೆ ಕಾಯಿಸ್ಬಿಟ್ಟು ಹಿಂಗೆ ಚುಚ್ಚೋರಲ್ಲ ಹಿಂಗೆ ಅದಾಗಿದ್ರೆ.
ಹಾಂ, ಅದಿದ್ರೆ ಹಿಂಗೆ ಅಕ್ಕ.
ಹಾ
ಅದು ಅವಾಗ ಚಿಕ್ಕೋರಿದಾಗ
ಹಾ, ಅವರು ನಿಮ್ಮ ವೈಫಾ? ನೋಡು, ರೀಸೆಂಟ್ ಆಗಿ ಚುಚ್ಕೊಂಡಿರಲ್ಲ.
ಇದರಲ್ಲಿ ಏನು ಅಷ್ಟೊಂದು ಭಯ ಇಲ್ಲ ಅಕ್ಕ.
ಏ
ಫಸ್ಟು ನೋಡಕ್ಕ ನಾನು ಚುಚ್ಚಲ್ಲ, ಇದರಿಂದ ನಾನು ಮಾರ್ಕ್ ಮಾಡ್ತೀನಿ ಅಣ್ಣ.
ಹೌದು.
ಮಾರ್ಕ್ ಮಾಡೋದು ಚುಚ್ಚು ಬಿಡ್ತೀರಾ ಹಂಗೇನೆ?
ಮಾರ್ಕ್ ಪಾಯಿಂಟ್. ಹಾಂ, ಇಲ್ಲ ಇಲ್ಲ, 101
ಏಯ್ ಫಸ್ಟ್ ಚುಚ್ಚಲ್ಲ, ನನ್ಗೆ ಹೆಂಗ್ ಮಾಡಿದ್ದೇಳು ಒಂಚೂರು ಹಿಂಗ್ ಹಿಂಗ್ ಮಾಡಿ ಮಾಡಿ ಹಿಂಗೆ ನನ್ ಕೇಳ್ಬಿಟ್ಟು ಓಕೆ ಆದ್ಮೇಲೆ ಹಿಂಗ ಅನ್ಸೂರಿಗೆ.
ಅಯ್ಯೋ, ನಿಮ್ ಕೈ ಮುಗಿತೀನಿ, ನಂಗೆ ಫುಲ್ ಸ್ವೆಟ್ ಆಗ್ತಾ ಇದೆ, ಬೇಡ ನಂಗೆ.
ಮತ್ತೆ ನೀನು ಇನ್ನೊಂದು ವರ್ಷ ಮಾಡ್ತೀಯ ಚುಚ್ತೇನೆ ಸೆಟು.
ಮೇಡಮ್, ನಾನು ಹೇಳ್ತೀನಿ ಕೇಳಿ. ಫಸ್ಟ್ ನಾನು ಚುಚ್ಚಲ್ಲ, ನೀವು ಓಕೆ ಹೋದ್ರೆ ಮಾತ್ರ ಇದು ಮಾಡ್ತೀನಿ ಆಯ್ತಾ? ಫಸ್ಟ್ ಮಾರ್ಕ್ ಮಾಡ್ತೀನಿ,
ಏನಿಲ್ಲ, ಒಂದ್ ಇರುವೆ ಕಡ್ದಂಗ ಆಗುತ್ತೆ ಅಷ್ಟೇ.
ಇಲ್ಲ ಕೇಳಿಲ್ಲ, ಅವ್ರು ನಿನ್ನೆ ಕೇಳ್ತಾರೆ.
ನಿಮ್ಗೆ ಹೇಳ್ಬಿಟ್ಟು ಇದು ಮಾಡ್ತೀನಿ ನಾನು, ಓಕೆನಾ?
ಇರುವೆ ಕಚ್ಚಿದಾಗೂ ಆಗಲ್ಲ, ಸೀರಿಯಸ್ಲಿ ಪ್ರಾಮಿಸ್.
ಹಾಂ ಹಾಂ, ನಿಜ, ಕರೆಕ್ಟ್ ಸರ್.
ಇರುವೆ ಕಚ್ಚಿದಾಗೂ ಆಗಲ್ಲ, ಕೇಳಬೇಕಾರೆ ಏನಾರ ಬೇಗ ಚುಚ್ಕೊ, ಅವ್ರು ಯಾವ ಬಿಸ್ನೆಸ್
ಸೂಜಿ ಚುಚ್ಚಿದ್ರೆ ನೋವಾಗೋದು.
ಅದೇನು ಅಷ್ಟೊಂದು ಪೇನ್ ಇರಲ್ಲಕ್ಕ.
ಹೋಗುತ್ತೆ, ಅವ್ರ ಟೈಮ್ ಆಗುತ್ತೆ, ಬೇರೆ ಬೇರೆ ಆರಾಮಾಗಿರು.
ನೀವು ಹಿಂಗೆ ನೋಡಿ ಅಕ್ಕ, ತಲೆ ಒಂಚೂರು ನೋಡಿ, ಹಿಂಗೆ ನೋಡಿ.
ಮಾಡ್ಬಿಡಿ ಬೇಗ. ನಮ್ಗೆ ಮುಳ್ಳಾಳೆ ಚುಚ್ಚಿದ್ರು.
ಹಾ ಗೊತ್ತಾ, ಆ ಮುಳ್ಳಲ್ಲಿ ಹೆಂಗ್ ಹಿಂಗ್ ಹಿಂಗ್ ಎಳ್ದಿರ್ತಾರೆ ಹಿಂಗೆ.
ಹಾಂ, ಎಷ್ಟು ನೋವು ಅಕ್ಕ ಅವಾಗ ಮುಳ್ಳು. ಹಾಂ ಅಕ್ಕ, ಹಿಂಗೆ ನೀವು ಕಣ್ಣು ಮುಚ್ಕೊಳ್ಳಕ್ಕ.
ಕೈ ಮುಗಿತೀನಿ ಪ್ಲೀಸ್, ನಿಧಾನಕ್ಕೆ.
ಹ್ಞೂ, ಓಕೆ ಅಕ್ಕ.
ಚುಚ್ಕಾಗಲ್ಲ, ಚುಚ್ಕೋ ಬಿಡಿ, ನಾ ಬಿಟ್ಕೊಟ್ಟಿದ್ದೀನಿ ಈಗ, ಚುಚ್ಕೋ ಸಾಕು.
5 ನಿಮಿಷ ಅಕ್ಕ, ನೀವು ಹಿಂಗೆ ಮಾಡಕ್ಕ ನಾನು ನೋಡ್ತೀನಿ, ಓಕೆನಾಕ?
ಯಾವ್ದೋ ಪೋಲಿಯೋ ಇಂಜೆಕ್ಷನ್ ಕರ್ಕೊಡಕ್ಕೆ ಕರ್ಕೊಯ್ತು.
ಫಸ್ಟು
ಪಲ್ಸ್ ಪೋಲಿಯೋ ಕರ್ಕೊಂಡು ಸೆಟ್ ಒಂದ್ ನಿಮಿಷ ಇರು. ಕೂಲ ಚುಚ್ಬಿಡು, ಕೂಲ ಚುಚ್ಕೋ, ಏನಾಗಲ್ಲ, ಆರಾಮಾಗಿರು. ಒಂದ್ ಸಣ್ಣ ಇರುವೆ ಕಚ್ಚಿದಾಗ ಹೋಗಲ್ಲ,
ಇಲ್ಲ, ನೀವು ಫಸ್ಟ್ ಪೊಸಿಷನ್ ನೋಡ್ಕೊಳ್ಳಿ ಅಷ್ಟೇ, ಅವ್ರು ಅಷ್ಟೇ ಮಾಡ್ತಾರೆ.
ನಾನು ಪೊಸಿಷನ್ ನೋಡ್ಬಿಡೋದು ಕರೆಕ್ಟಾಗಿ
ಇರುವೆ ಕಚ್ಚಿದಾಗೂ ಆಗಲ್ಲ. ಆಯ್ತು, ನಿನ್ ಕೇಳಿದ್ಮೇಲೆ ಚುತ್ತಾರ ಬಿಡು,
ಆಮೇಲೆ ತೆಗ್ದ್ಬಿಟ್ಟು ಇದ್ ಮಾಡ್ತಾರೆ.
ಪೊಸಿಷನ್ ಮಾತ್ರ ನೋಡ್ತಿರೋ ತಾನೆ?
ಅಕ್ಕ, ಕಂಪಲ್ಸರಿ ಅಕ್ಕ.
ಎಳಿಬೇಡ ಮೇಲೆ ಏನುಮೆ. ನೀನ್ ಕೇಳು, ಓಕೆ ಅಂದ್ರೆ ಚುತ್ತಾರೆ.
ಅಕ್ಕ, ನೀವೇನು ನಾನು ಹೇಳಿದ್ ಕೇಳಿ, ನಾನು ಏನೋ ಮಾಡಲ್ಲ. ಫಸ್ಟ್ ನಿಮ್ಗೆ ಓಕೆ ಹೇಳಿದ ತಕ್ಷಣ ಆಮೇಲೆ ಇದು ಮಾಡ್ತೀನಿ, ಇಲ್ಲ ನಾನು ಇದು ಮಾಡಲ್ಲ, ಗೊತ್ತಾಯ್ತಾ? ಅದು ಆ್ಯಕ್ಚುಲಿ ಏನು ಗೊತ್ತಾಕ, ನರಗಳು ಇರುತ್ತೆ ಚಿಕ್ಕ ಚಿಕ್ಕ, ಸುಮ್ಮನೆ ಏನು ಗೊತ್ತಾ, ಅದ್ರ ಒಳಗಡೆ ಆ್ಯಕ್ಚುಲಿ ನರ ಆಗ್ಬಿಟ್ಟು ರಕ್ತ ಬಂದ್ಬಿಡುತ್ತೆ.
ಅಳ್ಳ ಬೇಡ, ಅದಕ್ಕೆ ಅಳ್ಳ ಬೇಡ, ಆರಾಮಾಗಿರು.
ಹಂಗೆಲ್ಲ ಇಲ್ಲ ಹಾಕ್ಬಾರ್ದು. ಏನು ಆಗಲ್ಲ, ನಾವು ಯಾಕೆ ಇದು ಮಾಡ್ತೀರಾ ನೀವು?
ಎಷ್ಟು ಜನ ಚುಚ್ಕೊಂಡಿಲ್ಲ ಗುರು,
ಎದುರ್ಕೋಬೇಡಿ. 5 ನಿಮಿಷ ಹಿಂಗೆ ಕಣ್ಣು ಮುಚ್ಕೊಂಡು ಇರ್ರಿ ಅಷ್ಟೇ.
ಅವಳಿಗೆ ಈಗಲೇ ನೋಡ್ಕೊಂತ ನೋಡ್ಕೊ, ಆರಾಮಾಗಿರಿ, ಏನೂ ಆಗಲ್ಲ,
ನಾನು ಏನು ಮಾಡಲ್ಲ ಅಕ್ಕ, don't worry, don't worry,
ಏನೂ ಆಗಲ್ಲ ಕಣೆ,
ಆಯ್ತು, ಈ ತರ
ಓಕೆನಾ
ಈಗ ನಗಲ ಇದು ಇಷ್ಟು ದಪ್ಪ ಇದೆಯಲ್ಲ ಇದು ಅಂತ.
ಅಕ್ಕ?
ಏನೂ ಆಗಲ್ಲ ಇರೇ,
ಅದೇನಾಗಲ್ಲ ಏನು.
ಸರಿ, ರೆಡಿ ರೆಡಿ
ಅಕ್ಕ ಇದು ಯಾಕೆ ಹಿಂಗ್ ಆಡ್ತಾ ಇದೀರಾ?
ಹ್ಞೂ ಹಾಂ, ಹಿಂಗೆ ಕೆಳಗಡೆ ಅಕ್ಕ ತಲೆ.
ರೆಡಿ ಆಯ್ತು.
ನಿನ್ನ ಆರಾಮಾಗಿರು, ನಿನ್ ಪಾಡ ನೀನು.
ಹಾಂ, ಓಕೆನಾ?
ನಿನ್ನೆ ಕೇಳ್ತೀನಿ ನಾನು ನೋಯ್ತಾ ಅಂತ ಬೇಕಾದ್ರೆ ಹೇಳು.
ದೇವ್ರೇ, ಅಮ್ಮ ಆಂಜನೇಯ,
ಆರಾಮಾಗಿರು, ಏನೂ ಆಗಲ್ಲ, ಏನೂ ಆಗಲ್ಲ, ಆಗೋಯ್ತು ಇಷ್ಟೇ.
ಬಿಡು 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 ಬಿಡು
ಸುಮ್ನೆ ಪೊಸಿಷನ್ ನೋಡ್ಕೊಳ್ಳಿ.
ಅರೆ ಇರಾಕ ಇರಾಕ ಇರಾಕ
ಇಲ್ಲ ಇಲ್ಲ, ಪೊಸಿಷನ್ ನೋಡ್ತಾರೆ,
ಪೊಸಿಷನ್ ನೋಡ್.
ಇರಾಕ ಇರಾಕ.
ಇರು, ಅಳ್ಳ ಬೇಡ.
ಬಿಡು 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 ಬಿಡು
ಅಲ್ಲ ಬಿಡ, ಅಲ್ಲ ಬಿಡ.
ಇರಕ್ಕ ಒಂದು ನಿಮಿಷ.
ಚುಚ್ಚಲ್ಲ ಇರಿ ಒಂದ್ ನಿಮಿಷ.
ಅಷ್ಟೇ ಅಷ್ಟೇ, ಸುಮ್ಮನೆ ಸುಮ್ಮನೆ ಒಂದು ನಿಮಿಷ ಇರು.
ಅರೆ ಇರಕ್ಕ ಇರಕ್ಕ, ಆಯ್ತು ಆಯ್ತು ಆಯ್ತು, ಅಷ್ಟೇ.
ಆಗೋಯ್ತು ಆಗೋಯ್ತು.
ಹಾಂ ಅಷ್ಟೇ ಅಷ್ಟೇ.
ಇಷ್ಟು ಏನ್ ಆಡ್ಬಿಟ್ಲಪ್ಪ, ಹೊಡ್ರಪ್ಪ ಚಪ್ಪಾಳೆ ಅವಳಿಗೆ.
ಓಕೆ ಓಕೆ ಓಕೆನಕ್ಕ.
ತಿರುಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ, ದೊಡ್ಡವಳ ತರ.
ಒಂದು ವರ್ಷದಿಂದ ಹೇಳ್ತಾ ಇದ್ದೀರಾ? ಹ್ಞೂ, ಒಂದು ವರ್ಷ ಮದುವೆಗೆ.
ಒಂದು ವರ್ಷ ಎಲ್ಲ ಸೆಟ್ ಆಟಾಡ್ಸಿಳು ಇವರೇ. ಹೋದ್ ವರ್ಷದಿಂದ ಆಟಾಡ್ತಿರೋದು.
ಓಕೆನಾಕ?
ಈಗ ಕರೆಕ್ಟಾಗಿ ಎಕ್ಸ್ಪೀರಿಯನ್ಸ್ ಈಗ ಪಾಪ ಬೇರೆಯವ್ರಿಗೆ ಅಳೋರ್ಗೆ ಬಿಡ್ತಾರೆ.
ಪೇನಿದ್ದೀನಕ್ಕ? ಪೇನಿದ್ದೀನಕ್ಕ?
ನೋವ್ತಾ? ಒಂದ್ ಸಣ್ಣ ಇರ್ಬೇಕಷ್ಟಂಗ ಆಯ್ತಾ? ಹಾ,
ಒಂಚೂರು ಒಂಚೂರೇ ಗೊತ್ತಾಗಲ್ಲ, ಒಂದು ಅಷ್ಟೇ ಬರ್ಬೇಕು ಅಷ್ಟೇ.
ಅಷ್ಟೇ. ಇನ್ನೊಂದು 3 ಡೇಸ್ ತೆಗಿಬಾರ್ದಲ್ಲ,
3 ಡೇಸ್ ಇಲ್ಲ, 1-2 ಡೇಸ್ ಇರಲಿ, ಆಮೇಲೆ ಬೇಕಾದ್ರೆ ಹಾಕೋಬೋದು ಹಾಕೋಬೋದು.
ಆಮೇಲೆ ಗೋಲ್ಡ್ ಹಾಕೊಳ್ಳೋದು. ನಡಿ ಈಗ ಸಾಕು.
ತೋರ್ಸು ನೋಡ್ತೀನಿ ಚೆನ್ನಾಗಿದ್ಯಾ ಅಂತ.
ಅಕ್ಕ ಸೂಪರ್ ಆಗಿದೆ ಈಗ, ನಿಜ ಚೆನ್ನಾಗಿ ಕಾಣ್ತಾರೆ.
ಅಲ್ಲಿ
ಅಲ್ಲಿ ಮೂಗುಡ್ದೇನೆ ಸೆಪ್ರೇಟ್ ಅದು.
ಚೆನ್ನಾಗೈತೆ.
ಅಣ್ಣ ಮೂಗುಡ್ದೆಲ್ಲ ಸೆಪ್ರೇಟ್, ಇಲ್ಲೆಲ್ಲ ಮಾಡಂಗಿಲ್ಲ.
ಇಲ್ಲ ಮಾಡ್ಬಿಟ್ಟು
ಇಲ್ಲಿ ಬರೀ ಮೂಗ್ ಚುಚ್ಚ ಮಾತ್ರ ನಾನು ದುಡ್ಡು ಇಸ್ಕೊತೀನಿ. ಅದೆಲ್ಲ ಗೋಲ್ಡ್ ಅದು ಸೆಪ್ರೇಟ್. 100 ರೂಪಾಯಿಗೆ ಯಾವ ಮೂಗುಡ್ ಬರುತ್ತೆ?
ಹೇಗಿತ್ತು?
ಯಾವ್ದು ಬರುತ್ತೆ ಮೂಗುಡ್ 100 ರೂಪಾಯಿಗೆ? 1000 ರೂಪಾಯಿ ಮೂಗುಡ್.
ನನಗೆ ತುಂಬಾ ಭಯ ಆಗಿತ್ತು.
ಕೊಡೋದು ಗೌರ್ಮೆಂಟ್ದು.
ಚೆನ್ನಾಗಿ ಕಾಣಿಸ್ತಿದ್ಯಾ?
ತುಂಬಾ ಚೆನ್ನಾಗಿ ಕಾಣ್ತಿದೆ, ಬಟ್ ದಪ್ಪ ಆಗಿರೋದ್ರಿಂದ ಸ್ವಲ್ಪ ಆಂಟಿ ತರ ಕಾಣ್ತಿದೆ. ಬಟ್ ಇದಾದ್ರೂ ಸೂಪರ್ ಆಗಿ ಕಾಣ್ತೀಯ. ಬಾ, ಕರೆಕ್ಟಾಗಿ ಹೇಳಿದಿಂಗ ಬಾ. ದಪ್ಪ ಆಯ್ತದು, ಬಟ್ ಇದಾದ್ರೂ ಚೆನ್ನಾಗಿ ಕಾಣುತ್ತೆ,
ಹೌದಾ?
ಚೆನ್ನಾಗಿ ಕಾಣುತ್ತೆ. ಬಾ, ಇನ್ಮೇಲಾದ್ರೂ ಸ್ವಲ್ಪ ನಿಮಗೆ ಏನದು ಮೂಗು ದಾರ, ಮೂಗು ದಾರ ಇದು. ಬಾ, ಓಕೆ ಬಾಯ್. ಬಡ್ಕೊಂತಿದ್ಲು ಅಲ್ಲಿ ಚುಸ್ಕೊಳಕ್ಕೆ.
ಸೊ ಫೈನಲ್ ಆಗಿ ಮೂಗ್ ಚುಚ್ಚಿಸ್ಕೊಂಡಾಯ್ತು. ಹೇಳಿ ಹೆಂಗೆ ಕಾಣಿಸ್ತಿದೆ ನನಗೆ ಅಂತ. ಸೊ ಇದೊಂದು ಮೂಗ್ ಬೊಟ್ಟು ತೊಗೊಂಡಿದ್ದೀನಿ. ಇದು ಗನ್ ಶಾಟ್ ಮಾಡ್ತಾರಲ್ಲ, ಆವಾಗ ಇದನ್ನು ಹಾಕಿರ್ತಾರೆ. ಸೊ ಅದಾದಮೇಲೆ ಇದನ್ನು ತೊಗೊಂಡಿದ್ದೀನಿ, ನೋಡೋಣ. 2 ಡೇಸ್ ಆದಮೇಲೆ ಇದನ್ನು ತೆಗೆದು ಹಾಕಕ್ಕೆ ಹೇಳಿದ್ದಾರೆ, ಆದಮೇಲೆ ಹಾಕ್ತೀನಿ, ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಹಾಗೆ ನಾನು ತುಂಬ ಭಯ ಪಟ್ಕೊಂಡ್ಬಿಟ್ಟಿದ್ದೆ, ಯಪ್ಪ ಎಷ್ಟು ನೋವಾಗುತ್ತೋ ಏನೋ ಅಂತ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಯಾಕಪ್ಪ ಅಂತಂದರೆ ಅದೇ ಹೇಳಿದ್ನಲ್ಲ, ಮೂಗು ಬೇರೆ ತುಂಬ ಗಟ್ಟಿ ಇದೆ ನಮ್ಮದು, ತಿನ್ನಾಗಿಲ್ಲ, ಫುಲ್ಲು ಮಂದಕ್ಕಿದೆಯಲ್ಲ, ತುಂಬ ನೋವಾಗ್ಬಿಡುತ್ತೆ ಅಂತ ತುಂಬ ಭಯ ಆಗಿತ್ತು. ಅಷ್ಟೇ ನೋವಾಗಲಿಲ್ಲ ನನಗೆ. ಸೊ ಯಾರೂ ಈ ವಿಡಿಯೋ ನೋಡಿ ಅಯ್ಯೋ ಅಷ್ಟೊಂದು ನೋವಾಗುತ್ತಾ, ನಾನು ಕಿರ್ಚ್ತಾ ಇದ್ನಲ್ಲ ಅಷ್ಟೊಂದು ನೋವಾಗುತ್ತಾ ಅಂತ ಅನ್ಕೋಬೇಡಿ. ನಿಜವಾಗ್ಲೂ ನಾನು ಏನು ನೋವಾಗುತ್ತೆ ಅಂತ ಅಂದ್ಕೊಂಡಿದ್ನಲ್ಲ ಅಷ್ಟು ನೋವಾಗಲ್ಲ. ದಯವಿಟ್ಟು ಹೋಗಿ ನಿಮಗೆ ಯಾರಿಗಾದ್ರೂ ಚುಚ್ಚಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಚುಚ್ಚಿಸ್ಕೊಳ್ಳಿ. Thank you so much. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks a lot. Bye bye.